ರೇಣಿ, ದೊಡ್ಡ ಗೌಡ್ರ ಮನಿ ಆದಂತಿದ್ಯಲ್ಲ, ಇದ ನೋಡು. ಹೌದನು ಲಕ್ಷ್ಮಕ್ಕ? ಯವ್ವ ಮನಿ ನೋಡು ಯವ್ವ, ಎಂತಾದೈತಿದು. ಹಾ ಕಂಬ ನೋಡು ಲಕ್ಷ್ಮಕ್ಕ, ಎಂತಿಂತ ಕಂಬದಾವು. ಮಡಿಗೆ ನೋಡು ಯವ್ವ ಯವ್ವ, ದುರ್ಗ ಆಗೈತ್ ಬಿಡು ಮನಿ. ಲಕ್ಷ್ಮಕ್ಕ, ನೆಲಕ್ ಹಾಕಿದ ಕಲ್ ನೋಡು, ಕನ್ನಡಿಗೆ ಹಂಗ ನೋಡು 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 ಅಂತಾವ ನೋಡಲ್ಲೇ. ನಮ್ಮ ಮಸಡಿ ಅದ್ರ ಕಾಣ್ತತಿ. ಲಕ್ಷ್ಮೀಂದಕ್ಕ ಇಷ್ಟ್ ದೊಡ್ಡ ಮನಿಗೂ ಐತಿ, ಮತ್ತ ಮಂದಿಗ ಇಲ್ಲ ಯಾರು? ಇಲ್ಲ ಪಾತವ, ಅದಾರ ಮನ್ಯಾಗ ಮಂದಿ ಬಾಳ ಏನಿಲ್ಲ, ಒಂದ್ ನಾಲ್ಕ್ ಮಂದಿ ಅದಾರ. ಆಳು ಕಾಳು ಜಗ್ಗದಾವು. ಈಗ ಹೊತ್ತಾಗೈತಲ್ಲ, ಏನ್ರ ಹೊಲದ ಕಡೆ ಹೋಗ್ಯಾರ ಏನ್ ಮಾಡ್ಯಾರ? ಅಲ್ಲ ಲಕ್ಷ್ಮಕ್ಕ, ನಮ್ಮ ಮನಿ ಅಂತಾವು ನಾಲ್ಕ್ ಮನಿ ಸೇರ್ಸಿದ್ರ ಇಂತಾದೊಂದ್ ಮನಿ ಅಕ್ಕತಿ. ಹಾ ಅಂತ ಮನ್ಯಾಗ ಬರೇ ನಾಲ್ಕ ಮಂದಿ ಅದಾರ. ನಾವ್ ಇದ್ರಕ್ಕಿಂತ ನಮ್ದು ಈಟೈತಿ ಮನಿ, ಅದ್ರಾಗ ಹತ್ತು ಮಂದಿ ಅದೇವಿ. ಮೊದ್ಲ ಇದ್ದಾರ ಅಲ್ಲಿ ರೇಣಿ, ಜಗ್ಗಟ್ಟ ಹುಯಿ ಅಂತೇಳಿ ಇಂಗ್ಲೀಷ್ ಸಾಲಿ ಕಲಿಸ್ತಾರ. ಮತ್ತೇನೈತ್ವ ಮಕ್ಳು ಬಾಂಬೆ ದಿಲ್ಲಿ ಅನ್ಕೊಂಡು ಪರದೇಶಕ್ಕೆ ಹೋಗ್ಬಿಡ್ತಾವು ನೌಕರಿ ಮ್ಯಾಗ. ಇಲ್ಲಿ ಏನಿಲ್ಲ ನೋಡು, ತಂದೆ ತಾಯಿ ಇಲ್ಲೇ ಆಟ ಇರೋದಾವ. ಮಕ್ಳು ಅಲ್ಲೇ ಕಲ್ತ ಅಲ್ಲೇ ಮನಿ ಹಿಡಿದು ಅಲ್ಲೇ ಇದ್ ಬಿಡ್ತಾವ ಮದಿ ಮಾಡ್ಕೊಂಡ. ಇವು ಇಲ್ಲೇ ಅವ ಅಲ್ಲೇ. ಏನ್ ಕೇಳ್ತಿ ಬಿಡ ಯವ್ವ, ಕುರ್ದು ಒಂದ್ ಇದನ್ನ ಕರ್ಮನ. ಇಂಥ ಮನಿ ಬಿಟ್ಟು ಹೆಂಗ್ ಹೋಕ್ಕವನವ ಯವ್ವ? ನಮ್ಮಂತರಾಗಿದ್ರ ಆರಾಮ್ ಇರ್ತಿದ್ವಿ ನೋಡು. ನಾವು ಇಲ್ಲೇ ಇರೋರಲ್ಲ ರೇಣಿ, ನಮಗ ಈ ಊರ್ ಬಿಟ್ಟು ಹೋಗಕ್ ಆಗುದಿಲ್ಲ. ಅವರು ಬಾಂಬೆ ದಿಲ್ಲಿ ಅಡ್ಡಾಡ್ದಾರ, ಈ ಮನಿ ಎಲ್ಲಿ ಕಣ್ಣ ಕಾಣ್ಬೇಕಂತಿದಿ? ಅಲ್ಲಿ ದೊಡ್ಡ ದೊಡ್ಡ ಹೋಟೆಲ್ ಅಂತ ಮನ್ಯಾಗ ಇದ್ದಾರವ ಅವ್ರು. ಇಲ್ಲಿ ಪುರಟಿಗೆ ಅದಾರನ, ಇಲ್ಲಿ ಒಲ್ಲೆ ಅಂತ ಅವ್ರಿಗೆ ಜೀವ ಗಮಸಂಗಿಲ್ಲ. ಇಲ್ಲದಿರನ ಲಕ್ಷ್ಮಕ್ಕ ನೀವು? ಲಕ್ಷ್ಮಕ್ಕರ ಯಾರ ಮನಿ ರೀ ಇದು? ಎಷ್ಟ್ ಚಂದ ಐತ್ರಿ ಇದ. ದೊಡ್ಡ ಗೌಡ್ರ ಅಂತ ಹೇಳಿ ಊರಾಗ ದೊಡ್ಡ ಶ್ರೀಮಂತರ ಅವ್ರ ಮನಿ ಇದು. ಹೌದು, ನಿಂದು ಬಟ್ ಗುರ್ತು ಕೊಟ್ಟಿನ ಪಾರಕ್ಕಂದ? ಯವ್ವ ಲಕ್ಷ್ಮಕ್ಕರ, ತಲಿ ಕೆಟ್ಟ ಹೋಗೈತ್ ನೋಡ್ರಿ ಇವತ್ತು ರೇಷನ್ ತರ ಕೊಡ್ದ. ನಿಮ್ಮ ಮೂರ್ ಮಂದಿ ಬಟ್ ತಗೊಂತಿಲ್ರಿ, ನಂದ್ ಇಡಾಕ್ ಹೋದ್ರ ಸರ್ವರ್ ಡೌನ್ ಡೌನ್ ತೋರಿಸ್ತ್ರಿ. ಹಾ ಮತ್ ಒಂದಿಟ್ ಬಂತ ಸರ್ವರ್, ನನ್ ಬಟ್ ಇಟ್ಟೆ ತಗೊಂತ. ಮತ್ ಪಾರಕ್ಕನ್ ಪಾಪ ಇಡೋದ್ರಾಗ ಸರ್ವರ್ ಹೋಗ್ಬಿಡ್ತು. ಲಕ್ಷ್ಮಕ್ಕರ, ನಿಮ್ ಹೊಲದ ಬಾಜು ಅದಾರಲ್ರಿ ಗೌಡ್ರ, ಅವ್ರ ಮಗನು ಬಂದತ್ರಿ ರೇಷನ್ ತಗೊಳಾಕ. ಅವ ತಮ್ದು ರಿಕ್ಷಾ ತಗೊಂಬಂದಾನ್ರಿ. ಅದಕ್ಕ ಯಪ್ಪ ನಮ್ದೊಟ್ಟ ಅಕ್ಕಿ ಇಟ್ಕೊಂಡ್ ಹೋಗಿ ಲಕ್ಷ್ಮಕ್ಕರ್ ಬಾಕಲಾಗ ಇಳುಪ, ಅಲ್ಲೇ ತಗೊಂಡ್ ಹೋಗ್ತೀವಿ, ವಜ್ಜ ಬಾಳಕತ್ತಿ ಅಂದೆ. ಏನ ತಗೋರಿ ಅಕ್ಕಾರ, ನಂದು ತಗೊಂಡಿಂದ ಉಷ್ಟ್ರು ಹೇರ್ಕೊಂಡು ಲಕ್ಷ್ಮಕ್ಕರ್ ಮನಿ ಬಾಕಲಾಗ ಇಟ್ಟು ಹೋಕೇನ್ ಚೀಲ, ನೀವು ತಗೊಂತ್ರಿ ಹಿಂದಾಗಡೆ ಅಂದತ್ ಪಾಪ. ಹೌದನ ಯವ್ವ, ಬೇಷಾತ್ ಬಿಡು, ಹೆಂಗ್ ಹೊತ್ಕೊಂಡ್ ಹೋಗ್ಲಿ ಅನ್ನಂಗಾಗಿತ್ತ ಯವ್ವ ನನಗ. ಮುಂಜಾನೆ ನನ್ನ ಗಂಡ ನೂರು ರೂಪಾಯಿ ಖರ್ಚಿಗೆ ಕೇಳಿದ. ಹೋಗ ನನ್ನಂತೆಲ್ಲ ಇಲ್ಲ ರೊಕ್ಕ ಅಂದೆ ನಾನು. ಅದಕ್ಕ ಏ ಭೋಸಡಿ, ರೇಷನ್ ಇಂದು ನಿನ್ನ ಅಕೌಂಟಿಗೆ ಬರ್ತೈತಿ, ಹಾ ಎರಡ್ ಸಾವಿರ ನಿನಗ ಬರ್ತೈತಿ, ಅಕ್ಕಿ ಮಾತ್ರ ತಾರವ ನಾನು ಹೋಗಿ ಹೋಗ್ಬೇಕಾರ್ ತೊಂಬ ಸಾಕಾರ ಬಿಡು ಅಂತ ಹೇಳಿ ನ್ಯಾಯ ಮಾಡಿ ಹೋಗೈತಿ ಯವ್ವ ಮುಂಜಾನೆ. ಯವ್ವ ಇಲ್ಲೇ ಕುಂದ್ರನ್ ಬರ್ರಿ ಯವ್ವ, ಪರಕ್ಕಂದೊಂದ್ ಬಟ್ ಗುರ್ತು ಕೊಟ್ಲಂದ್ರ ಒಮ್ಮಾರೆ ಮನಿಗೆ ಹೋಗೋಣ ಉಷ್ಟ್ರು. ಯವ್ವ ನನ್ನ ಗಂಡದೊಂದ್ ತಿಂಡೆ ಮುಂಜಾನೆದ್ದು. ಹಾ ಆ ನಮ್ಮ ಎರಡನೇ ಚಿಗೋನ್ ಮಗ್ಗ ಕನ್ನೆ ಕೊಟ್ಟು ಉಂಡು ಹೋಗಾಕ ಬರೋರ್ ಅದಾರ ಇವತ್ತ. ಅದಕ್ಕ ಒಂದ್ ಬಸ್ಸಿಗೆ ಹೋಗು, ಒಂದ್ ಬಸ್ಸಿಗೆ ಬಾ, ಇದೇನ ದೊಡ್ಡ ಕಾರ್ಯ ಎಲ್ಲ ಏನಲ್ಲ, ಮತ್ ಮದಿವಿ ಪದಿವಿ ರಗಡದ ಮುಂದ ಅಂತಂದಿವ. ಹಂಗರ್ಥ ಐದ್ನೂರು ರೂಪಾಯಿ ಅಂತಾನ ಮುಂಜಾನೆದ್ದು. ಅದಕ್ಕ ಹೋಗಾಕ ಒಂದ್ ಇಪ್ಪತ್ತು, ಬರಾಕ ಒಂದ್ ಇಪ್ಪತ್ತು ರೂಪಾಯಿ ಬಸ್ ಚಾರ್ಜ್. ಹಾ ಏನ್ ಆಯಾರಿಲ್ಲ ಏನಿಲ್ಲ, ಹೋಗೋದು ಉಣ್ಣೋದು ಬರೋದು. ತಗೋ ಒಂದ್ ಐವತ್ತು ರೂಪಾಯಿ ಅಂದ್ರ ಏ ಮಿನ್ರಿ, ಬರೀ ಹೆಣ್ಮಕ್ಳು ಓಟ್ ಹಾಕ್ಯಾರ ಅವಂಗ, ನಿಮ್ಗಟ್ಟ ಫ್ರೀ ಇಟ್ಟಾನವ. ಹಾ ಅಕ್ಕಿ ರೊಕ್ಕ ನಿಮ್ಗ ಇಟ್ಟಾನ, ಎರಡ್ ಸಾವಿರ ರೂಪಾಯಿ ನಿಮ್ಗ ಇಟ್ಟಾನ. ನಾವು ಏನಿದ್ರು ಗಂಡಸರು ಬಸ್ ಚಾರ್ಜ್ ಕೊಟ್ಟು ಅಡ್ಡಾಡ್ಬೇಕ.
ಅದಕ್ಕ ಎಲ್ಲ ನಿಮ್ಗ ಇಟ್ಟಾನ, ನನಗೆ ಯಾಕೆ ಇದನ್ನ ಉಂಡು ಬರೋದಿಟ್ಟಿದಿ, ಬ್ಯಾಡ ಹೋಗು, ಅದನ್ನ ಒಂದ್ ನೀನ ಉಂಡು ಬಾ ಅಂತಾನ. ನಮ್ದು ಅದ ಕತಿ ಐತ್ರಿ ಲಕ್ಷ್ಮೀಂದು ಅಕ್ಕ. ನಂದ ಹರಾಮಿಗೂ ಗಂಡ ಮತ್ತ ಬದ್ಮಾಸ್ಗ ಅತ್ತಿ ಎರಡಕ್ಕೂ ಝಲನಾಗಿ ಮತ್ತ ಹಂಗ ನನ್ಗ ತಲೆ ಹಿಡಿಸ್ತಾರು ಮುಂಜಾನೆ. ಒಂದ್ ಉಪ್ಪು ಖಾಲಿ ಆದ್ರ ನಾ ತರಸ್ಬೇಕು, ಹಾ ಒಂದ್ ತತ್ತಿಗೂ ಖಾಲಿ ಆದ್ರ ನಾ ತರಸ್ಬೇಕು, ಮತ್ತ ಗರಂ ಮಸಾಲೆ ಖಾಲಿ ಆದ್ರ ನಾ ತರಸ್ಬೇಕು, ಮತ್ತ ಒಂದ್ ಕೊತ್ತಿಮೀರಿ ಇಲ್ಲ ಅಂದ್ರ ನಾ ತರಸ್ಬೇಕು, ಎಲ್ಲಾ ನಾನ ತರಸ್ಬೇಕು. ತಿನ್ನೋದ್ ಮಾತ್ರ ಅವರು. ನನಗ ಸಿಟ್ಟು ಬಂದ ಬೈದೇನಿ, ಹಾ ಒಂದ್ ಉಪ್ಪು ಖಾಲಿ ಆದ್ರ ನಿನಗ ಬುದ್ಧಿ ಇಲ್ಲ ತಂದ್ ತರ್ಬೇಕಿಲ್ಲ ಒಂದ್ ಇಪ್ಪತ್ತು ರೂಪಾಯಿ ಕೊಟ್ಟು ಅಂತಂದ್ರ ಏನಂತಾರು ಇಬ್ರು, ರೇಷನ್ ಕಾರ್ಡ್ ತಗೊಂಡ್ ಬಾ ಇಲ್ಲ ನಮ್ದು ಹೆಸರು ಕುಂದರ್ಸು, ತಗೊಂಡ್ ಬಂದ್ ಮಾಡ್ತೀವಿ ನಾವ ಅಂತಾರು. ಖರೇನಲ್ಲೇ ಪಾತಿ, ಅದೊಂದ್ ಎರಡ್ ಸಾವಿರ ಬರ್ತೈತಿ, ಅದ್ರ ಸಂಬಂಧ ನಮ್ನಿ ನಿಗ್ರಹ ಹೊಯ್ದ್ ನೀರ್ ಹಿಡಿತಾರ ನೋಡು. ಹ್ಞೂನ್ರಿ ಲಕ್ಷ್ಮಕ್ಕಾರ, ನಮ್ಮತ್ತಿ ದಿನ ಉಡಾಕ ಎರಡ್ ಸೀರೆ ಕೊಡಿಸ್ತಿದ್ಲು ವರ್ಷ. ಈ ವರ್ಷ ಸುಮ್ಮನ ಅದಾಳ, ಉತ್ಸ ಬರಿನ ತೆಗಿವಲ್ಲ. ಅದಕ್ಕ ನೀನು ಮುಂಜಾನೆ ನಾನ ಅಂದ್ಯ ಮತ್ ಪ್ಯಾಟಿಗೆ ಯಾವಾಗ ಹೋಗುನ್ರಿ ಅಂತ ಹೇಳಿ. ತಿಂಗಳ ಎರಡ್ ಸಾವಿರ ರೂಪಾಯಿ ಬರ್ತೈತಲ್ಲ ಅಕೌಂಟಿಗೆ, ನೀ ತಿಂಗಳಾನು ಪ್ಯಾಟಿಗೆ ಹೋಗ್ಬೋದು, ಯಾವಾಗ ಹೋಗ್ಬೇಕಂತೇಳಿ ನನ್ನ ಕೇಳಕತ್ತಿ ಅಂತಾಳ. ಪಾರಿ ಹೆಂಗ್ಯಾಕ್ ನಿಂತಿಲ್ಲ ಬಂದ ಸುಮ್ಮನೆ. ಲಕ್ಷ್ಮಕ್ಕ ಈ ಮನಿ ನೋಡಿ ದಮ್ಮ ಹತ್ತೈತ್ವಾ ನನಗ. ಯವ್ವ ಎಂತದೈತೆ ಇದು ಮನಿ, ಯವ್ವ ಒಳಗ್ ನೋಡು ದುರ್ಗ ಆಗೈತಿ. ಯವ್ವ ಕಲ್ ನೋಡು ಲಕ್ಷ್ಮಕ್ಕ, ಇವನ್ನ ಬ್ರಿಡ್ಜ್ನ್ಯಾಗ ಬರಪ್ ಇರ್ತೈತಲ್ಲ ಹಂಗ ತಣೋಗದಾವು. ಹೌದು ಮೀನಾಕ್ಷಿ, ಎರಡ್ ಸಾವಿರ ರೂಪಾಯಿ ಅಕೌಂಟಿಗೆ ಬರ್ತೈತಂತಿದಿ, ಹಾ ಮತ್ತೆ ಯಾಕೆ ಎರಡ್ ಸೀರೆ ಕೊಡಿಸ್ಲಿ ಅಂತೇಳಿ ಅಕ್ಕಿ ದಾರಿ ಕಾಯಕತ್ತಿ? ತಣ್ಣಗ ನೀನ್ ರೊಕ್ಕ ಬಂದಾಗ ಎರಡ್ ಸೀರೆ ತಂದ್ ಇಟ್ಕೋ ಉಡಾಕ. ಅಷ್ಟ ಮಾಡೋದ್ರಿ, ಯಾಕ್ಯಾರ ಏನ್ ಕೊಡಿಸಿದ್ರೇನ ಒಂದ್ ದೀಡ್ನೂರ್ ರೂಪಾಯಿ ಪತ್ಲಾ ಕೊಡಿಸ್ಬೇಕಾರ ರಗಡ್ರಿ. ಹಾ ಈಗ ಎರಡ್ ಸಾವಿರ ರೂಪಾಯಿದಾಗ ಒಂದ್ ಮುನ್ನೂರು ನಾಲ್ಕನೂರು ರೂಪಾಯಿ ಒಂದೊಂದ್ ತಗೋಬೋದು. ನಾನು ತರ್ಬೇಕಾಗೈತಿ ಮೀನಾಕ್ಷಿ ಸೀರಿನ, ಒಂದಿನ ಹೋಗಿ ತಗೊಂಬರೋಣ. ಬಾರಿ ಬಟ್ ತಗೊಂತ. ಯವ್ವ ಏನ್ ಕೇಳ್ತೀಯ ಲಕ್ಷ್ಮಕ್ಕ, ಬಾಡ್ಯಾರ ಒಳೆ ಮಾಡ್ಯಾರ ಯವ್ವ, ಹಂಗ ಬಟ್ ಹತ್ಕದ ಹತ್ಕದ ಅದ ಒಂದಿಟ್ಟು ಮೂಡ್ತೈತೆ, ಮತ್ತದ ಲ್ಯಾಕ್ಟಾಕ್ನ್ಯಾಗ ಸರ್ವರ್ ಹೊಕ್ಕತ್ ಹಾಳಾಗಿ. ಹಾ ಆವಂತಾನ ಅಮ್ಮಾರ ತಡ್ರಿ ನಿಮ್ದು ಯಾಕ ಬಟ್ಟ ತಗೋವಲ್ದಂತಾನ. ಬಾಡೆ ಎಲ್ಲಾರ ಕೊಯ್ದು ಕೊಟ್ಟು ಬಂದ್ರ ಸೈವ ಇವ್ರಿಗೆ ಇಟ್ಕೊಂಡು ಯಾವಾಗ ಸರ್ವರ್ ಬರ್ತೈತೆ ಅವಾಗ ಹತ್ತಕ್ಕೊರ್ಪ ಅನ್ನಿ, ಮತ್ತೇನ್ ಮಾಡ್ಲಿ? ಹತ್ತು ಕೆಜಿ ಅಕ್ಕಿ ಕೊಡಾಕ ಎಷ್ಟು ತಿಂಡಿ ಅಂದಿ ಇವ್ರದು. ಅಲ್ಲ ಪಾರಕ್ಕ, ಸಿಳ್ಳಿ ಮಿಳ್ಳಿ ಹತ್ತು ಕೆಜಿ ಅಕ್ಕಿ ಅಂತಿದಿ, ಹಾ ಇಷ್ಟು ಇಟ್ಕೊಂಡು ಮತ್ತೆ ಬಟ್ ಕಟ್ ಮಾಡಿ ಕೊಡಾಕ್ ಹೊಂಟಿಯಲ್ಲ ಅವಂಗ. ಹಿಂದಾಗಡೆ ಮುಕ್ಕಾಗಿ ಊರ್ ತುಂಬಾ ಅಡ್ಡಾಡ್ತಿ ನೋಡು. ಲೇ ರೇಣಿ, ಊರ್ ಖಜ್ಜ ನಿನ್ನ ಮಾತಾಡ್ಸಿದ್ನೆ ನಾನು, ನನ್ಯಾಕ್ ಮುಕ್ಕಾಗಿ ಓಡಾಡಂತೀಯ ಊರ್ ಬೆಂಡ್ಲಿ? ಅಲ್ಲ ಮತ್ತೆ ಎಲ್ಲಾನು ನೀನ ಮಾತಾಡ್ತೀಯಲ್ಲ ಅದಕ್ಕಂದೆ. ಅಕ್ಕಿ ಸಿಳ್ಳಿ ಮಿಳ್ಳಿ ಹತ್ತು ಕೆಜಿ ಅಂತಿದಿ, ಬಟ್ ಕಟ್ ಮಾಡಿ ಕೊಡ್ತೇನೆ ಅಂತಿದಿ, ಹಾ ನಿಂದೇನಾ ಹುಚ್ಚರ್ ಸಂತಿ? ಏ ಮಿಂಡ್ರಿ, ನಮ್ದ್ಯಾಕ್ ಹುಚ್ಚರ್ ಸಂತಿ, ನಿಂದ್ ಹುಚ್ಚರ್ ಸಂತಿ? ಬಿಟ್ಟ ಬಿಡ ಇದನ್ನ, ನನಗೇನ್ರ ಅಂತ ಅಂದ್ರೆ ಸುಮ್ನೆ ಇರಂಗಿಲ್ಲ ನಾನು. ಯವ್ವ ಇವ್ಯಾಡು ಮಂದಿ ಮನಿ ಬಾಕಲ್ಲಾಗ ಹುಚ್ಚನಾಯಿ ಒದ್ರದಂಗ ಒದ್ರಾಕತ್ತು ನೋಡ ಯವ್ವ, ಸುಮ್ನೆ ಮನಿ ಕಡೆ ಹೋಗ್ಬಿಟ್ರಾತ. ರೇಣಿ ಪಾರಿ, ಯವ್ವ ಮಂದಿ ಮನಿ ಬಾಕಲ್ ಇದು, ದೊಡ್ಡ ಗೌಡ್ರು ಒಳಗದಾರ ಏನ ಅಸಹ್ಯ ಏನ್ ಬಾಯಿ ಮಾಡಾಕತ್ತೀರಿ ಯವ್ವ, ನಡ್ರತ್ತ ಮನಿ ಕಡೆ ಹೋಗುನು. ಯಾಕ ಲಕ್ಷ್ಮಕ್ಕ, ಹಾ ನಿಮ್ದು ಎಲ್ಲಾರ್ದು ಬಟ್ಟೆ ತಗೊಳ್ಳೋ ಮಟ್ಟ ಕುಂತನಿಲ್ಲ ನಾನು, ಹಾ ನಂದೀಗ ಸರ್ವರ್ ಹೋಗೇತಂತ, ತಡ್ರಿ ಒಟ್ಟ ಬರ್ತತಿ ಈಗ ಹೋಗಿ ಬಟ್ ಕೊಟ್ಟಿಂದ ಹೋಗೋಣ ತುಷ್ಟ್ರು, ಮತ್ ನಾ ನಿಮ್ದಾಗ ಮಟ್ಟ ನಿಂತೇನಿಲ್ಲ. ಯಾಕ ಲಕ್ಷ್ಮಕ್ಕ, ನಮ್ದು ಬಟ್ಟೆ ತಗೊಂಡೈತಿ ನಾವು ಹೋಗೋಣ ನಮ್ಮ ಮನಿಗೆ ನಾವು, ಹಾ ಈಕಿದೆ ತಗೊಂಡಿಲ್ಲ ಅಂದ್ರೆ ನಾವೇನ್ ಮಾಡ್ಬೇಕು ಅದಕ್ಕ?
ಗುಣತ್ತಕ್ಕ ಗುರುದೇವಂತ. ಹಾ, ಇದ್ರ ಹೊಲಸು ಗುಣಕ್ಕ ಬರಬ್ಬರಿ ಆಗೈತದ, ಮಿಷನ್ಗೆ ಗೊತ್ತಾಗೈತಿ. ಲಕ್ಷ್ಮಕ್ಕ, ಈ ಕೊಜ್ಜಾಗ ಬಾಯಿ ಮುಚ್ಚಂತ ಹೇಳ, ಮತ್ತ ನನ್ನ ತಲಿ ಕೆಡ್ತ. ಆ ಮತ್ತ ಬಟ್ ತಗೊಳ್ಳಿ ಮಿಷನ್ ತಂದ ಈಕಿನ್ ತಲಿ ಹೊಡಿತೀನಿ ಇವತ್ತ. ಯವ್ವ, ಏನ್ ಬಾಯಿ ಮಾಡ್ತಿರ್ಲಿ ಕೊಜ್ಜಾರಂಗ ಅಸಹ್ಯ, ಸುಮ್ ಕುಂದಿರ್ತೀರನ ಒಟ? ಇದ ಪಾರಂದೊಕ್ಕ ರೇಣುಂದೊಕ್ಕ ಎಲ್ಲರೂ ಹೋಗ್ತೇವಿ. ಹೊಲ್ದಾಗ ಹೋಗ್ರಿ ಜಗಳ ಮಾಡ್ತಾರು, ನಳದಾಗ ಹೋಗ್ರಿ ಜಗಳ ಮಾಡ್ತಾರು, ಮತ್ತ ಇಲ್ಲಿ ರೇಷನ್ ತಗೊಂಡ್ ಬರಾಕ್ ಬಂದೇವಿ ಇಲ್ಲಿ ಜಗಳ ಮಾಡ್ತಾರು, ಸೀರೆ ಅಂಗಡಿಗೆ ಹೋಗ್ತೇವಿ ಅಲ್ಲಿ ಜಗಳ ಮಾಡ್ತಾರು. ಇವ್ರು ಎಲ್ಲಿ ಇರ್ತಾರ ಅಲ್ಲಿ ಜಗಳ ಮಾಡೋದ ಇರ್ತೈತ್ ನೋಡ್ರಿ. ರೇಣುಕರ ಹೋಲ್ ಬಿಡ್ರಿ, ಇದು ನಮ್ಮ ಓಣೆಲ್ಲ ಏನಲ್ಲ ಅಸಹ್ಯ ನೋಡ್ರಿ. ಇಂಥರ್ ಮನಿ ಹೆಣ್ಮಕ್ಳು ನೋಡಿಲ್ಲ ಹಿಂಗ್ ಬಾಯಿ ಮಾಡಾಕತ್ತಿದ್ರ ಅಂತ ಹೇಳಿ ಮಂದಿ ಮುಂದ್ ನಿಮ್ಗ ಅಸಹ್ಯ ಆಕೇತಿ. ಸುಮ್ನಿದ್ದು ಬಿಡ್ರಿ ಹೋಲತ್ತಾಗ. ನನಗೇನ್ ಅಸಹ್ಯ ಆದ್ರ ನಾ ತಲೆ ಕೆಡ್ಸ್ಕೋದಿಲ್ಲ. ಈ ಪಾರಿ ಮರ್ಯಾದ ಹೊಕ್ಕೇತಲ್ಲ ಅದ ಖುಷಿ ನನಗ. ಏ ಮಿಂಡ್ರಿ, ನಂದೇನ್ ಮಾನ ಮರ್ಯಾದಿ ತೆಗಿತೆ ಊರ್ ಮಿಂಡ್ರಿ, ಬಾಯ್ಲೆ ಎಳದ್ ಎರಡ್ ಕೊಟ್ಟ ನಿಂದ ತೆಗಿತೇನ್ ನೋಡ್ ನಾನ. ಲೇ ಪಾರವ್ವ, ಹೋಲಿ ಬಿಡಲೇ, ಸುಮ್ನೆ ಇದ್ದು ಬಿಡ ಹೋಲಿ. ಅದು ಕೊಜ್ಜ ಆಯ್ತಂತ ನೀನು ಕೊಜ್ಜ ಆಗ್ಬೇಡ. ಯಾಕ ಲಕ್ಷ್ಮಕ್ಕ, ಪಾರಿ ಉಚ್ಚಿ ದಾಟಿ ಏನ ಏನ? ಹಾ, ಯಾರಿಗ್ ಕೊಜ್ಜ ಅಂದಿ ನೀನ? ಯಾಕ್ಲೇ ರೇಣಿ, ಪಾರಿ ಉಚ್ಚಿ ದಾಟಕ ನಾ ಯಾಕ ಅವ್ರ ಮನೆಗ್ ಹೋಗ್ಲಿ? ಹಾ, ನೀನು ಬಿಟ್ಟ ಬಿಡ ಇದನ್ನ. ಏನಂತೀನಿ ಅನ್ನೋದರ? ಹೌದ್ ಮತ್ತ ಯಾಕೆ ಹೋಲಿಸ್ತಾರ ಅಂದ್ರ ಮತ್ತ ಅಕ್ಕಿ ಹೆಂಗಾಗಿ ನೀನು? ಇಲ್ಲಿ ನೋಡ ರೇಣಿ, ನನ್ನ ಸಿಟ್ಟು ತರ್ಸ್ಬೇಡ. ಹೋಗಿ ಹೋಗಿ ಈ ಪಾರಿಗೆ ಹೋಲಿಸ್ತೀಯ ನನ್ನ? ಹಾ, ಇದು ಏಳೂರ್ ಜಿಬ್ ಹಾಡ್ರಿ ಇದೆ. ಇಷ್ಟು ದಿನ ಆತ ಈ ಪಾರಿ ಮನೆ ಅಂದ ಒಂದ್ ಕಪ್ ಚಾ ನೋಡಿಲ್ಲ ನಾವ್. ನಮ್ಮ ಮನಿಗ್ ಬಂದ್ರ ಎಲ್ಲಾರು ಕುಂತಿರ್ತೀರಿ. ಹಾ, ಎದಕ್ಕರ ಹೈಗೈ ಮಾಡ್ತೇನೆ ನನ್ನ? ಇಷ್ಟೋತನ ಇಬ್ರ ಜಗಳ ಮಾಡತ್ತಿದ್ರ, ಈಗ ಮತ್ ಲಕ್ಷ್ಮಕ್ಕೂ ಹೇಳ್ಕೊಂಡ್ರ. ಯಾಕವಾ ಲಕ್ಷ್ಮವ್ವ, ಹೆಂಗ್ ಕಾಂತೈತಿ ಮೈಯಾಗ? ಹಾ, ನಿಮ್ಮಂಗೇನ ಊರಾಗ ಜಗ್ಗೊಟ್ಟ ಆಸ್ತಿ ಐತೆ ಅಂತ ಮಾಡಿನ ಬಂದ್ ಬಂದ್ ಕುಂತರ್ಗೆ ಚಾ ಬಿಸ್ಕಿಟ್ ಕೊಡಾಕ? ಹಾ, ದುಡಿಮೆ ಮೇಲೆ ಹೊಟ್ಟಿ ತುಂಬ್ಕೊಳ್ಳೋರ್ ನಾವ. ನಿನ್ನಂಗ ಆಯ್ತ ಹಿರಿಯರು ಆಸ್ತಿ ಮಾಡಿ ಇಟ್ಟು ಹೋಗಿಲ್ಲ. ಏನ್ರಿ ಪಾರಂದು ಅಕ್ಕ, ಬಿಸ್ಕಿಟ್ಗ ತಿನ್ನಾಕ ಮತ್ತೆ ನಾವು ನಾಯಿಂದು ಆಗ್ಯಾವೇನ್ರಿ? ಈ ಪಾತವ್ವ ತಣ್ಣಗ್ ನಿಂತಿದ್ಲು, ನಿಂದ್ರಬಾರ್ದ? ಆಕಿನೂ ಹೋಗಿ ಸಗಣಿ ಗುಂಡ್ಯಾಗ ಬಿದ್ಲು. ಪಾತಿ, ಮೊದ್ಲ ನನ್ ತಲೆ ಕೆಟ್ಟೈತಿ, ನನ್ನ ಮಾತಾಡ್ಸಾಕ್ ಹೋಗ್ಬೇಡ. ನೀ ಮನುಷ್ಯನೋ ಏನ್ ನಾಯೋ ನನಗೇನ್ ಗೊತ್ತ, ನಿನಗ್ ಗೊತ್ತಿರ್ತತಿ. ಈಕಿದು ಪಾತಿದು ಬಾಳ ತಿಂಡೈತಿ ಬಿಡ ಈಕಿದು. ಹಾ, ಏನ ಅಂದ್ರ ನೀ ಅನ್ನೋದೇನ್ ನಾವೆಲ್ಲಾರು ನಾಯೇನ ಏನ ಅರ್ಥ? ಹಂಗಂದಿಲ್ರಿ ನಾ ರೇಣುಂದು ಅಕ್ಕ, ಬಿಸ್ಕಿಟ್ಗೆ ಹಾಕ್ತೇನೆ ಅಂದಿದ್ಕ ನಾವೇನ್ ನಾಯಿ ಮರಿ ಏನ್ರಿ ಅಂತ ಕೇಳಿದ್ದು. ಈಕೆ ಏಳೂರ್ ಜಿಬ್ಬ ಪಾರಿಕಿ, ಈಕಿ ಬಿಸ್ಕಿಟ್ ಹಾಕ್ತಾಳ ನಾಯಿ ಮರಿಗೆ. ಇನ್ನ ನಾಯಿ ಬಾಯಾಗ ಏನ್ರ ಇದ್ದಿದ್ ಬಿಸ್ಕಿಟ್ ತಗೊಂಡ ಗಬಕ್ನ ತಿಂದ್ರು ತಿಂದ್ಲ. ಅಕ್ಕ ಲಕ್ಷ್ಮವ್ವ, ನಾ ಯಾಕ ನಾಯಿ ಬಾಯಾಗಿಂದ ತಿನ್ನಕ್ ಹೋಗ್ಲಿ? ನೀವದಿರ್ ನೋಡು ಉಷ್ಟ್ರು ನಾಯಿ. ಏ ಪಟ ಪಟ ಪಾರಿ, ಬಾಯ್ ಐತೆ ಅಂತ ಬಾಯ್ ಬಿಡಾಕತ್ತಿ ನೋಡ್ ಮತ್ತ ನಾವ್ಯಾಕ ನಾಯಿ ಹಾಕೇವೆ? ನೀ ನಾಯಿ ಇದ್ದಿ ನೋಡ. ಅಲ್ರಿ, ನಮಗ್ ನಾಯಿ ಅಂತಿರ್ಲ, ಬುದ್ಧಿ ಇಲ್ಲ ನೀವು. ಹಾ, ನಮಗ್ ನಾಯಿ ಕೂಟ ರೇಷನ್ ತಗೊಳಕ್ ಯಾಕೆ ಬಂದಿರ ಹಂಗಾರ? ಮನ್ಷ್ಯಾರ್ ಕುಟ್ ಬರ್ಬೇಕಿಲ್ಲ? ಅಯ್ಯ, ನಿಮಗ್ ಗೊತ್ತಿಲ್ಲನೇ ನಾವ್ ನಾಯಿ ಆದ್ರಕಿ ಊರ್ ಹುಚ್ಚು ನಾಯಿ. ತಡೀರಿ ಲಕ್ಷ್ಮೀಂದು ಅಕ್ಕ, ನಾಯಿಗೆ ನಾಯಿಗೆ ಅನ್ಬ್ಯಾಡ್ರಿ. ನೋಡ್ರಿ ಅಲ್ಲಿ ನಾಯಿಗ ಬಂದ ನಮ್ಗೆಲ್ಲಾರ್ಗು ನೋಡಾಕ್ ಕುಂತೈತಿ. ಅದಕ್ಕ ಗೊತ್ತಾತು ಅಂದ್ರ ಮತ್ತ ನಾಯಿಗ ಅವಮಾನ ಮಾಡಿದ್ದ ನಮ್ದು ಎಲ್ಲಾರ್ದು ಲೆಗ್ ಪೀಸ್ ತಗೊಂಡ ತಿಂತೈತಿ. ಯವ್ವಾ, ಎಂತ ನಾಯಿ ಐತಿ ಯವ್ವ ಇದು. ಪಾತಿ, ಯವ್ವಾ ಹುಲಿ ಇದ್ದಂಗ ಐತಲ್ಲಲ್ಲಿ, ಲೆಗ್ ಪೀಸ್ ತಿಂತೈತ್ಯಾ? ಯವ್ವಾ ಪಾತಿ, ಅತ್ತ ಕರೀಲಿ, ನನ್ನಂತಲೇ ಬರಾಕತ್ತೈತಿ ನಾಯಿ. ಮತ್ತೆ ನಾಯಿ ಅಂತಲ್ಲಿ ಹೊಕ್ಕತಿ, ಮನುಷ್ಯರಂತಲ್ಲಿ ಬರಲ್ಲ.
ಅಯ್ಯರೇಣಿ ಪಾಪ ಆಗಲೇ ಗುರ್ತಾಗಿದ್ದಿಲ್ಲ ಅದಕ್ಕ ನಮ್ಮ ಮಂದಿ ಯಾರಂತ ಹೇಳಿ ಈ ಗುರ್ತ್ ಹಿಡಿದು ನಿನ್ನಂತೇಳಿ ಬಂತ್ ನೋಡು ಪಾಪ. ಇವ ಲಕ್ಷ್ಮಕ್ಕ ನನ್ನಂತೇಳಿ ಬರಾಕತತೆ ಹೊಡ್ರಿ ಇದನ್ನ ಯಾರದ ಬಾಯ್ ಮಾಡ್ಬೇಡ್ರಿ ರೇಣುಂದು ಅಕ್ಕ. ಮತ್ತೆ ನೀವು ಹಿಂಗ ಒದರಾಕ್ ಕುಂತ್ರ ಅದಕ್ಕ ಅನ್ನಸ್ತೈತಿ, ಮತ್ ನೀವು ಮನುಷ್ಯ ಅಲ್ಲ ನಾಯಿ ಅಂತ. ಅಲ್ರಿ ಪಾತಕರ, ನಾನರಿ ಹೆಚ್ಚಿಗೆ ಮಾತಾಡಂಗಿಲ್ಲ, ನನ್ ಕಡೆ ಯಾಕೆ ಬರ್ತೈತ್ರಿ ಇದು? ನೀವ ಸುಮ್ ಕಣ್ ಮುಚ್ಕೊಂಡ್ ಕುಂದರ್ರಿ, ಅದಕ್ಕ ನೋಡಬೇಡ್ರಿ, ಅಂದ್ರ ನಾವು ಅದಕ್ಕ ಕಾಣಂಗಿಲ್ಲ. ಎಲ್ಲ ಆಗಿದ್ದಿ ರೇಡಿ ಪಾರಿಲಿಂದ. ಆ ಊರ್ ಬೆಂಡ್ಲ್ಯಾರ ನಮ್ಮ ಉತ್ತರ ಕರ್ನಾಟಕದ ಎಷ್ಟು ಬೇಗಳದಾವ್ಲೆ, ಎಂತ ಚಂದ ಒಂತ್ರಕ್ಕಿಂತ ಒಂದ್ ಟಾಪ್ ಬೇಗಳದಾವ್. ಆ ಹಡಿಬಿಟ್ಟಿ ಬೋಸಡಿ ಊರ್ ಮಿಂಡ್ರಿ ಮಿಂಡ್ರಗಾಳಿ, ಆಮೇಲೆ ಮತ್ತೇನಿವ ಹ್ಞೂ ಕೊಜ್ಜ, ನಿನ್ ತಿರುಗುದಾರಿಗೆ ಒಯ್ಲಿ, ನಿನ್ನ ಮಕದ ಮಣ್ಣು ಒಟ್ಲಿ, ನಿನ್ನ ಬಾಯ ಕಟ್ಟಗ ರೊಟ್ಟಿ ತುರುಕ್ಲಿ, ನೀ ಯಾವ ಊರ್ ಮೂಳೆ, ನೀ ಶಟರ್ ಚಾಂಡಿಗೆ ಆಗ್ಲಿ. ಇನ್ನು ಎಷ್ಟೋ ಕೊಂಡ ಬೇಗಳದಾವ್, ಅವನ್ನೆಲ್ಲ ಬಿಟ್ಟು ನಾಯಿ ನಾಯಿ ಹುಚ್ಚ ನಾಯಿ ಅಂದ ನಾಯಿನ ಕರ್ಸಿದ್ರಲ್ಲೇ. ಅಕ್ಕಾರ ಯಾರ ಮನಿಯರ್ರಿ? ಅಯ್ಯ ಗೌಡ್ ಶನಿಯರನ್ರಿ. ನಾವ್ರಿ ಮಂಜಪ್ಪ ಗೌಡ್ರ ಮನಿಯರ್ರಿ ನಾವ. ಇವ್ರೆಲ್ಲ ನಮ್ಮ ಓಣ್ಯಾನರ್ರಿ. ರೇಷನ್ ತರಾಕಂತ ಬಂದಿದ್ದೀವ್ರಿ, ಅದು ಮಿಷನ್ ಸರ್ವರ್ ಹೋಗೈತಂತ್ರಿ, ಅದಕ್ಕ ಬಟ್ ಕೊಟ್ಟು ಹೋಗಾಕ್ ಬಂದಿದ್ದೀವ್ರಿ. ಹೌದನ್ರಿ? ನಮ್ ನಾಯಿ ಅಲ್ಲಿ ಮಕ್ಕೊಂಡಿತ್ರೆ ಒಳಗ ಅರಬಾಡ್ಸಿ ಒಮ್ಮಿಕ್ಲೆ ಓಡಿ ಬಂತ, ನಾ ಹೆದರಿ ಎಲ್ಲಿ ಹೋತಂತೇಳಿ ನೋಡಾಕ್ ಬಂದ್ ನೋಡ್ರಿ ಹೊರಗ. ಹ್ಞೂನ್ರಿ ಗೌಡ್ಶಾನಿಯರ, ಹಂಗ ಒಂದಿಟ್ಟು ಮಸ್ಗಿರಿ ಮಾಡ್ಕೊಂತ ಬಾಯ್ ಮಾಡಿದ್ದೀರ, ಅದಕ್ಕೆ ಓಡಿ ಬಂದತನ್ರಿ ಅದು ಅರಬಾಡ್ಸಿ. ರಾಣಿ ನಡಿ ಒಳಗ, ನಡಿ ಅಂದೆ ಒಳಗ. ದೇವ್ರ ಬಂದಂಗ ಬಂದ್ರಿ ಗೌಡ್ಶಾನಿಯರ, ಹೆದರೇ ಬಿಟ್ಟಿದ್ವಿ ನಾವು. ಎಲ್ಲಿ ಇವತ್ ನಾಯಿ ನಮ್ಮನ್ನ ಕಡಿತದಂತ ಮಾಡಿದ್ವಿ. ಇಲ್ರಿ ನಾಯಿ ಯಾರಿಗೆ ಕಡಿಯಂಗಿಲ್ರಿ, ಅದ ಇಲ್ಲೇ ಬಾಯಿ ಆಗೋದಕ್ಕ ಓಡಿ ಬಂದೈತ್ರಿ ಅಷ್ಟ. ನೀವ ಸಾಕಿರನ್ರಿ ಗೌಡ್ಶಾನಿ ಅದನ್ನ? ಹ್ಞೂನ್ರಿ, ನಮ್ ದೊಡ್ಡ ಹುಡುಗ ಬೆಂಗಳೂರಾಗಿರ್ತಾನ್ರಿ, ನಾನು ಗೌಡ್ರು ಇಬ್ರ ಇರೋದಕ್ಕ ಜೊತೆಗಿರ್ಲಿ ಅಂತ ಹೇಳಿ ನಾಯಿ ಕೊಟ್ಟು ಕಳ್ಸ್ಯಾನ್ರಿ ಅಲ್ಲಿಂದ. ಯವ್ವ ಇಲ್ದಾರ್ದು ನಮ್ದ ಚಲೋ ಬಿಡುವ ಜೀವನ. ಹಾ ಎಲ್ ಕುಂತ್ರೇನ ಎಲ್ ಹೋದ್ರೇನ ನಮಗೇನ್ ಮನಿ ಕಡೆ ಚಿಂತೆ ಇರಂಗಿಲ್ಲ, ಯಾರ ಬಂದ್ ಏನ್ರ ಕಳುವು ಮಾಡ್ತಾರ ಅನ್ನೋದು ಟೆನ್ಷನ್ ಇರಂಗಿಲ್ಲ. ಇವೇನ ಇದ್ದಿದ್ದಕ್ಕ ಮನುಷ್ಯರ ಸಂಚಾರನೂ ಇಲ್ಲ, ಹೊಳ್ಳಿ ನಾಯಿ ತಂದ್ ಸಾಕ್ತಾವ ಮನಿ ಕಾಯಕ. ಅಯ್ಯ ನನ್ನ ಬಾಳೆವ ಎದಕ್ ಬೇಕ ಅಯ್ಯವ್ವ. ಗೌಡ್ಶನೀರ ನೀವು ಗೌಡ್ರು ಇಬ್ರೇ ಇರ್ತೀರ ಮನ್ಯಾಗ? ಹ್ಞೂನ್ರಿ ಅಕ್ಕಾರ, ದೊಡ್ಡ ಮಗ ಬೆಂಗಳೂರಾಗ ಇರ್ತಾನ್ರಿ, ಸಣ್ಣವ ಬಾಂಬೆದಾಗ ಇರ್ತಾನ್ರಿ. ಮೀನಾಕ್ಷವ್ವ ಆಕಿ ಕೈಯಾಗಿನ ಬಳಿ ನೋಡು, ಏನಿಲ್ಲ ಅಂದ್ರು ನನಗ ಅಂದಾಜ್ ಅನಸ್ತತಿ ಹತ್ತು ತೊಲಿ ಬಳಿ ಅದ ನೋಡು. ಹಾ ಕೊಳ್ಳಾಗ ಮೂರ್ ತೊಲಿ ಸರ ಐತ್ ನೋಡು, ಒಟ್ಟ ಹತ್ತು ಹದಿನೈದು ತೊಲಿ ಬಂಗಾರ ಆಕಿ ಮೈ ಮೇಲೆ ಐತ್ ನೋಡು. ನಮ್ದು ಐದು ಮಂದಿ ಬಂಗಾರ ಕೂಡ್ಸಿದ್ರ ಹದಿನೈದು ತೊಲಿ ಬಂಗಾರ ಆಗಂಗಿಲ್ಲ. ಯವ್ವ ಎದಕ್ ಬೇಕ್ರಿ ರೇಣಕಾರ, ಗಳಿಸಿ ಗಂಗವನ್ ಕುಂದ್ರಿಸ್ಕೊಂಡ ಇಟ್ಟ ಮೈ ಮೇಲೆ ಬಂಗಾರ ಹಾಕೊಂಡ ಮತ್ತ ಅದನ್ನ ಕಾಯಾಕ ಸೆಕ್ಯೂರಿಟಿ ಇಟ್ಕೊಳ್ಳೋದು. ಹಾ ಹಾ ನಮ್ದ ಚಲೋ ನಡ್ರಿ ಜೀವನ. ಬರ್ರಿ ತಾಗ ಒಳಗ ಚಾ ಕುಡಿ ಅಂತ್ರಿ. ಬ್ಯಾಡ್ರಿ ಗೌಡ್ಶ ನೀರ, ನಮ್ಮ ಎಲ್ಲಾರು ತಗೊಂಡೇವ್ರಿ ರೇಷನ್. ಇವ್ ಪಾರಕ್ಕಂದ್ ಒಂದೈತ್ರ ಬಂದಿರ್ಬೇಕು ಸರ್ವರ್, ಅಕ್ಕಿದೊಂದು ಕೊಟ್ಟು ಹೊಕ್ಕಿವ್ರಿ. ಬಿಸಿಲೈತ್ರಿ, ಚಾಗಿ ಏನು ಬೇಡ. ರೇಣುಂದು ಅಕ್ಕ ಅವ್ರದ್ದು ಸೀರಿದ ಬಾರ್ಡರ್ಗ ನೋಡ್ರಿ ಎಷ್ಟು ಚಂದ ಐತಿ. ಬಾರ್ಡರ್ ಅಷ್ಟೇ ಯಾಕ ಪಾತಿ, ಆಕಿನ್ ನೋಡು ಎಂತ ಚಂದ ರತಿದೇವಿ ಇದ್ದಂಗದಾಳ. ಅದು ನೋಡು ಯವ್ವ ಗೌಡ ಮುದಿ ತಟ್ಟಾಗೈತಿ. ರೇಣಕರ ಗೌಡ್ರಿಗೆ ಈಕಿ ಮೂರನೇ ಹೆಂಡತಿ. ಹೌದನ ಮೀನಾಕ್ಷಿ? ಅದಕ್ಕ ಅಂತೇನ್ ನಾನ. ಆ ಗೌಡ ನೋಡಿದ್ರ ತಂದಿದ್ದಂಗದ, ಈಕಿ ನೋಡಿದ್ರ ಮಗಳಿದ್ದಂಗದ. ನೀರೇನ್ರ ಕುಡಿತೀರನ? ಬಿಸಿಲೈತಿ, ಒಂದಿಟ್ ಪಾಣ್ಕ ಮಾಡ್ತೇನ್ ಬಿಡ್ರಿ, ನಿಂಬೆ ಹಣ್ಣಿಂದ ಕುಡೀರಿ. ಏ ಲಕ್ಷ್ಮಕ್ಕ ಒಲ್ಲೆ ಅಂದಗಿಂದಿ ಮತ್ತ ಬ್ಯಾಡ್ ನಡಿ, ನೋಡೋಣ ಇದ್ದರ್ ಮನೆ ಅನ್ ಪಾಣಕ ಹೆಂಗಿರ್ತತ ಅಂತ ಹೇಳಿ ಕುಡಿಯನ್ ನಡಿಯೇ. ಬ್ಯಾಡ್ರಿ ಗೌಡ್ಶನಿಯರ್, ಮತ್ತೊಮ್ಮೆ ಬರ್ತೇವಂತ್ರೆ. ಬಿಸಿಲಾಗೈತ್ರೆ, ಮತ್ ಮನ್ಯಾಗ ಗಂಡ್ಮಕ್ಳಿಗೆ ಊಟಕ್ಕೆ ನೀಡ್ಬೇಕ್ರಿ. ಅದಕ್ಕ ಇನ್ ಮತ್ತೆ ಸಿಟ್ಟಿಗೆ ತರ ದೌಡ್ ಹೋಗ್ಲಿಕ್ರ. ಹಾ, ಮತ್ತೊಮ್ಮೆ ಬರ್ತೇವೆ ತಗೋರಿ, ಏನ್ ತಿಳ್ಕೊಬೇಡ್ರಿ. ಹೌದ್ರಿ, ನಮ್ ಗೌಡ್ರಿಗೆ ನಾನು ಊಟಕ್ಕೆ ನೀಡ್ಬೇಕ. ಆತ್ ತಗೋರಿ, ಬರ್ಲಿರ ಇನ್? ಆತ್ ತಗೋರಿ, ನಾವು ಇನ್ ಹೊಕ್ಕೇವ್ರೆ. ಯವ್ವ ರೇಣಿ, ನಿನಗ ಊರ್ ಮಂದಿ ಹೆಟ್ಟಿದ್ರು ಮೂರ ಮಂದಿ ಹೆಟ್ಟರಂತಿ ನೋಡ್ಲೇನಿ. ಹಾ, ನಿನಗೇನ ಅವ್ರ ಮನೆ ಪಾಣಕ ಕುಡಿಯಾಕ ಹೊಂಟ್ ಬಿಟ್ಟಿನ? ಆಗ್ಲೇ ಕರೆದ್ ಕೂಡ್ಲೆ. ಅಯ್ಯ ಲಕ್ಷ್ಮಕ್ಕ, ಮತ್ತೆ ಇದ್ದಾರ ಮನೆ ಪಾಣಕ ಹೆಂಗಿರ್ತದ ನಾವ್ ಯಾವಾಗ ನೋಡ್ಬೇಕ? ನೀನು ಒಂದ್ ದೊಡ್ಡ ಕತಿ ನಿಂದ. ಆಕೆ ಆಗ್ಲೇ ಕರೆದ್ಲು ಹೋಗೋಣ ಅಂದೆ ನಾನು, ನಂದೇನ್ ತಪ್ಪ? ಖಜ್ಜಾನಂತಕೆ ನೀ ಇದ್ದಾರ ಮನೆ ನಿಂಬೆ ಹಣ್ಣ ಹಿಂಡ್ತಾರ, ಸಕ್ರಿನ ಹಾಕ್ತಾರ ಪಾಣಕಾಕ. ಏನ ಬಂಗಾರ ನಿಂಬೆ ಹಣ್ಣು ಹಿಂಡಿ ಬಂಗಾರ ಸಕ್ರಿ ಹಾಕ್ತಾರಂತ ಮಾಡಿನ? ನಿನ್ನ ಹೊತ್ತು ಬಾಯ ಹುಳಿ ಹಿಂಡ್ಲಿ. ಅಯ್ಯ ಬಾರಿ ಇದ್ದಾರ ಮನೆ ಪಾಣಕ ಕುಡುದು ನೋಡಿದರಂಗ ಹೇಳಾಕತ್ತಾಳ, ನಿಂಬೆ ಹಣ್ಣು ಹಾಕ್ತಾರ ಸಕ್ರಿ ಹಾಕ್ತಾರ ಅಂತ ಹೇಳಿ. ಯವ್ವ, ಇನ್ ಎರಡು ಮಂದಿ ಬಾಯಿ ಒಟ್ಟ ಬಿಡ್ಬೇಡ್ರಿ. ನಾಯಿ ಒಳಗ್ ಕರ್ಕೊಂಡು ಹೋಗ್ಯಾಳಕಿ ಗೌಡ್ಶಾನಿ, ಮತ್ತ ಬಾಯಿ ಕೇಳಿ ಹೊರಗ್ ಬಂದಿತ್ತ. ನಡ್ರೇವ ಹೋಗುನು. ಹೌದ್ರಿ ಲಕ್ಷ್ಮೀಂದು ಅಕ್ಕ, ನಡೀರಿ ಜಲ್ದಿ ಹೋಗುನು. ಯವ್ವ, ನಂದು ಬಟ್ ತಗೊಂಡ್ರ ತಗೊಲಿ, ಬಿಟ್ರಿ ಬೀಳ್ಲಿ ಲಕ್ಷ್ಮಕ್ಕ. ನಾಳೆ ಬೇಕಂದ್ರ ನಾನು ಗಂಡನ್ ಕಳಿಸ್ತೇನವ, ನಡಿಯತ್ತಾಗ ಮನಿಗ್ ಹೋಗುನು. ತಡ್ರಿ, ನೀವೆಲ್ಲಾರು ಹೋಗೋಕ್ಕಿಂತ ಮುಂಚೆ ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಹಂಗ ನಮ್ಮ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಏನೈತೆ ಅನ್ನೋದು ಒಂದು ಕಮೆಂಟ್ ಮಾಡಿ ಹೇಳ್ರಿ. ಮತ್ತೆ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಹಂಗ ಕಮೆಂಟ್ ಮಾಡಿದವ್ರಿಗೆ ಹಾಯ್ ಹೇಳುನು. ರಕ್ಷಕ್ ಅವ್ರ ವೈಫ್ ನಮಗೆ ಕಮೆಂಟ್ ಮಾಡಿದ್ರೆ, ರಕ್ಷಕ್ ಅವರೇ ನಿಮಗೆ ಗುಡ್ ಮಾರ್ನಿಂಗ್. ಕಲಾ ಬಂಡಿಯಿಂದ ರಾಜೇಶ್ ಸಾಬ್ ಅನ್ನೋರು ನಮಗೆ ಕಮೆಂಟ್ ಮಾಡಿದ್ರೆ, ಅವರ ಮಕ್ಕಳಾದ ಫಾತಿಮಾ ಹಾಗೂ ನಸೀಮಾ ಇಬ್ಬರಿಗೂ ಹಾಯ್. ಹಂಗ ರಾಜೇಶ್ ಸಾಬ್ ನಿಮಗೂ ಕೂಡ ಗುಡ್ ಮಾರ್ನಿಂಗ್.